ನಮಸ್ಕಾರ friends, welcome to my channel. ಇವತ್ತು ನಾವು ಮಾತಾಡೋದು ಟಾಪಿಕ್ ಅಂದರೆ ಡ್ಯಾಂಡ್ರಫ್. ಡ್ಯಾಂಡ್ರಫ್ ಎಂಬುದು ನೆತ್ತಿಯ ಸ್ಥಿತಿಯಾಗಿದ್ದು ಅದು ಚರ್ಮದ ಪದರಗಳು ಕಾಣಿಸಿಕೊಳ್ಳಲು ಕಾರಣವಾಗುತ್ತದೆ. ಹೆಚ್ಚಿನವರು ನೆತ್ತಿಯ ತುರಿಕೆಯನ್ನು ಅನುಭವಿಸುತ್ತಾರೆ. ಡ್ಯಾಂಡ್ರಫ್ ಎಂಬುದು ನೆತ್ತಿಯ ಸ್ಥಿತಿಯಾಗಿದ್ದು ಅದು ಚರ್ಮದ ಪದರಗಳು ಕಾಣಿಸಿಕೊಳ್ಳಲು ಕಾರಣವಾಗುತ್ತದೆ. ಹೆಚ್ಚಿನವರು ನೆತ್ತಿಯ ತುರಿಕೆಯನ್ನು ಅನುಭವಿಸುತ್ತಾರೆ. ತಲೆಹೊಟ್ಟು ಮುಜುಗರ ತರುತ್ತದೆ. ಇದಕ್ಕೆ ನೀವು ಮನೆಯಲ್ಲಿ ಪರಿಣಾಮಕಾರಿಯಾಗಿ ಚಿಕಿತ್ಸೆ ನೀಡಬಹುದು. ಅದಕ್ಕಾಗಿ ನೀವು ನೈಸರ್ಗಿಕ ಪರಿಹಾರ ಕ್ರಮ ಫಾಲೋ ಮಾಡಿ. ತಲೆಹೊಟ್ಟು ಅನ್ನೋದು ಒಂದು ಸಾಮಾನ್ಯ ಸಮಸ್ಯೆ. ಇದು ತಲೆಯಲ್ಲಿ ತುರಿಕೆ ಉಂಟು ಮಾಡುತ್ತದೆ, ಹೊಟ್ಟು ಉದುರುತ್ತದೆ. ಇದು ನೆತ್ತಿಯ ಆರೋಗ್ಯ ಹಾಳು ಮಾಡುತ್ತದೆ. ತಲೆಹೊಟ್ಟು ಮೈ ಮತ್ತು ಮುಖದ ಮೇಲೆ ಬಿದ್ದರೆ ಅದರ ತುರಿಕೆ ಮತ್ತು ಮೊಡವೆ ಚರ್ಮದ ಸಿಪ್ಪೆ ಸುಲಿಯುವಿಕೆಗೆ ಕಾರಣವಾಗುತ್ತದೆ. ತಲೆಹೊಟ್ಟು ಮುಜುಗರ ತರುತ್ತದೆ. ಇದಕ್ಕೆ ನೀವು ಮನೆಯಲ್ಲಿ ಪರಿಣಾಮಕಾರಿಯಾಗಿ ಚಿಕಿತ್ಸೆ ನೀಡಬಹುದು. ಅದಕ್ಕಾಗಿ ನೀವು ನೈಸರ್ಗಿಕ ಪರಿಹಾರ ಕ್ರಮ ಫಾಲೋ ಮಾಡಿ. ಇದು ತಲೆಹೊಟ್ಟು ಸಮಸ್ಯೆ ಕಡಿಮೆ ಮಾಡುತ್ತದೆ. ಡ್ಯಾಂಡ್ರಫ್ ಚಿಕಿತ್ಸೆಗಾಗಿ ಟೀ ಟ್ರೀ ಆಯಿಲ್ ಉತ್ತಮ ಮನೆಮದ್ದು ಆಗಿದೆ. ಚಹಾ ಮರದ ಎಣ್ಣೆಯು ನೈಸರ್ಗಿಕ ಆಂಟಿಫಂಗಲ್ ಮತ್ತು ಆಂಟಿಮೈಕ್ರೋಬಿಯಲ್ ಏಜೆಂಟ್ ಆಗಿದೆ. ಇದು ನೆತ್ತಿಯ ಕಿರಿಕಿರಿ ಕಡಿಮೆ ಮಾಡುತ್ತದೆ. ಡ್ಯಾಂಡ್ರಫ್ ಚಿಕಿತ್ಸೆಗಾಗಿ ತೆಂಗಿನ ಎಣ್ಣೆ ಅಥವಾ ಆಲಿವ್ ಎಣ್ಣೆಯಂತಹ ಕ್ಯಾರಿಯರ್ ಎಣ್ಣೆಯೊಂದಿಗೆ ಚಹಾ ಮರದ ಎಣ್ಣೆ ಹನಿ ಮಿಕ್ಸ್ ಮಾಡಿ ನೆತ್ತಿಗೆ ಮಸಾಜ್ ಮಾಡಿ. 30 ನಿಮಿಷ ಬಿಟ್ಟು ತೊಳೆಯಿರಿ.
ಆಪಲ್ ಸೈಡರ್ ವಿನೆಗರ್ ಇದು ಆಮ್ಲೀಯ ಗುಣ ಹೊಂದಿದೆ. ಅದು ನೆತ್ತಿಯ pH ಸಮತೋಲನ ಕಾಪಾಡುತ್ತದೆ. ಆಪಲ್ ಸೈಡರ್ ವಿನೆಗರ್ ಅನ್ನು ನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡಿ ಹಚ್ಚಿರಿ. ಶಾಂಪೂ ಮಾಡಿ ನಂತರ ನೆತ್ತಿಗೆ ಮಸಾಜ್ ಮಾಡಿ. ಸ್ವಲ್ಪ ಸಮಯದ ನಂತರ ತೊಳೆಯಿರಿ. ನಿಂಬೆ ರಸ. ನಿಂಬೆ ರಸದ ಆಮ್ಲೀಯ ಗುಣಗಳು ನೆತ್ತಿಯ pH ಸಮತೋಲನ ಕಾಪಾಡುತ್ತದೆ. ತಲೆಹೊಟ್ಟು ಚಿಕಿತ್ಸೆಗೆ ನಿಂಬೆ ರಸವನ್ನು ಬಟ್ಟಲಿಗೆ ಹಾಕಿ ನಂತರ ಮತ್ತೆ ಮಿಕ್ಸ್ ಮಾಡಿ. ನೆತ್ತಿ ಮತ್ತು ಕೂದಲಿಗೆ ಹಚ್ಚಿರಿ. 10 ನಿಮಿಷ ಬಿಟ್ಟು ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಇದು ಶುಷ್ಕತೆಯ ಕಾಡುತ್ತದೆ. ತೆಂಗಿನ ಎಣ್ಣೆ ಬಿಸಿ ಮಾಡಿ ನೆತ್ತಿಗೆ ಹಚ್ಚಿರಿ. ಕೆಲವು ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜ್ ಮಾಡಿ. ರಾತ್ರಿ 1 ಗಂಟೆ ಬಿಡಿ. ನಂತರ ನೆತ್ತಿಯನ್ನು ತೇವಗೊಳಿಸಿ. ನಂತರ ತೊಳೆಯಿರಿ. ತಲೆಹೊಟ್ಟು ಕಡಿಮೆ ಮಾಡುತ್ತದೆ. Thanks for watching my video.